ಪುಣ್ಯ ಕ್ಷೇತ್ರವಾದ ಗಳೂರ್ಗಿ ಗ್ರಾಮದಲ್ಲಿ ಈ ಮುತ್ಯಾನ ಜಾತ್ರೆ ನಿಮಿತ್ತಕ್ಕಾಗಿ ಕೂಡಿರ್ತಕ್ಕಂಥ ಎಲ್ಲ ಗ್ರಾಮದ ತತ್ವಜ್ಞಾನಿಗಳು, ಶಾಸ್ತ್ರ ಬಲ್ಲವರು, ಸುತ್ತಮುತ್ತ ಊರಿನಿಂದ ಡೊಳ್ಳಿನ ಹಾಡಿಕೆ ಕೇಳಕ್ಕೆ ಬಂದಂತ ಖ್ಯಾತ ತತ್ವಜ್ಞಾನಿಗಳು, ಸಮಸ್ತ ನಿಮ್ಮೆಲ್ಲರ ಹೃದಯಾತ್ಮದಲ್ಲಿ ಅರ್ಪಿಸಿಕೊಂಡಂತ ಚೈತನ್ಯ ಪರಮಾತ್ಮನಿಗೆ ಕೂಡ ಕುಂಬಾರಿ ಗ್ರಾಮದ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೌದು ಹೌದು ಹೌದು. ಹೇಳಿ.
ಮಾಸಿದನ
ಏನಾಗ್ಯದ್ರಿಪ್ಪ?
ಹನ್ನೆರಡನೇ ಶತಮಾನದಾಗ ಅಕ್ಕ ಮಹಾದೇವಿ ಒಂದು ಮಾತು ಹೇಳ್ತಾಳ.
ಹೌದು ಹೌದು.
ಏನ್ ಹೇಳ್ಯಾಳ?
ಏನ್ ಹೇಳಿದ್ರು?
ಹರನೆಯನ್ನ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದೆ ನೋಡ.
ಹೌದಾ?
ಹಸಿ ಮಣೆ ಮತ್ತು ಬೆಸಗಲೊಟ್ಟದರೆ ಶಶಿಧರ್ನ ಹತ್ತಿರ ಕಳಿಸಿದರು ಎಂಬವರು.
ಹೌದು ಹೌದು.
ಭಸ್ಮವನ್ನೇ ಪುಷಿ ಕಂಕಣವನ್ನೇ ಕಟ್ಟಿ ಚೆನ್ನಮಲ್ಲಿಕಾರ್ಜುನಯ್ಯ ತನಗೆ ತಾನಾಗಬೇಕೆಂದು ತನಗೆ ತಾನಾಗಬೇಕೆಂದು.
ಹೌದಾ? ಹೌದು ಹೌದು.
ನೋಡ್ರಿ ಎಂತ ಅನುಭವದ ಮಾತು ಹೇಳ್ತಾಳ ಅಕ್ಕ ಮಹಾದೇವಿ ಅವರು.
ಹೌದು.
ಹರನೆಯನ್ನ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದೆ ಅಂತ ಹೇಳ್ತಾಳ.
ಹೌದು ಹೌದು.
ಹೇ ಚೆನ್ನಮಲ್ಲಿಕಾರ್ಜುನಯ್ಯ,
ಹೌದಾ?
ಪದೇ ಪದೇ ಜನ್ಮ ಜನ್ಮಾಂತರದಲ್ಲಿ ಯಾವ ಜನ್ಮದ ಹಾಕಿ ಹಾಕ ನನಗ ನನಗ ಜನ್ಮ ಜನ್ಮಾಂತರದಲ್ಲಿ ನೀನೇ ನನ್ನ ಗಂಡನಾಗಬೇಕಂತೇಳಿ ನಾ ಒಂದೆರಡು ದಿನ ತಪ ಮಾಡಿಲ್ಲ, ಅನಂತ ಕಾಲ ತಪ ಮಾಡಿಲ್ಲ.
ಹೌದು ಹೌದು. ಹೌದು ಹೌದು. ಒಂದು ಜನ್ಮದಾಗ ತಪ್ಪ ಇಲ್ಲ, ಅನಂತ ಜನ್ಮದಾಗ.
ಒಂದು ದಿನ, ಎರಡು ದಿನ, ಮೂರು ದಿನ ತಪ ಇಲ್ಲಪ್ಪ, ಅನಂತ ಕಾಲನ ತಪ ಮಾಡಿದ ಜನ್ಮ ಜನ್ಮದಾಗ ನೀನೇ ನನ್ನ ಗಂಡನಾಗಬೇಕಂತೇಳಿ ಪರಮಾತ್ಮಗೆ ಬೇಡ್ತಾಳ ಅಕ್ಕ ಮಹಾದೇವಿ.
ಹೌದು ಹೌದು.
ಅಕ್ಕ ಮಹಾದೇವಿಗೆ ಏನಂತೇಳಿ ಕರೆದಾರ?
ಏನ್ ಕರೆದ್ರು?
ವೈರಾಗ್ಯ ನಿಧಿ ಅಂತೇಳಿ ಕರೆದಾರ ಅಕ್ಕ ಮಹಾದೇವಿಗೆ.
ಹೌದು ಹೌದು.
ಏನಂತೇಳಿ?
ವೈರಾಗ್ಯ ನಿಧಿ.
ನನ್ನ ಪಾಲಿಗೆ ಇಲ್ಲಿ ವಿಷಯ ಬಂದದ ಯಾವುದು?
ಶರಣರವು.
ಶರಣರು.
ಹೌದು ಹೌದು.
ಹೌದಲ್ಲ? ಓ ವೇದಿಕೆಯಲ್ಲಿ ನಮ್ಮ ಹಲಸಂಗಿ ಮುತ್ಯವರು ಬಂದಾರ ಇಲ್ಲಿ.
ಹೌದು ಹೌದು. ಹೌದು ಹೌದು.
ಮಲಕಾರ ಸಿದ್ಧ ಮುತ್ಯನ ಹೇಳಿಕೆ ಮಾಡಿದ್ರ ಖುಷಿ ಹೋಗಲಾರ್ದ ಮಾತು ನುಡಿತಾರ ಅವರು.
ಹೌದು ಹೌದು.
ಅಂತ ಪರಂ ತತ್ವಜ್ಞಾನಿಗಳು ಈ ಬ್ರಹ್ಮ ವೇದಿಕೆಗೆ ಬಂದಾರಂದ್ರೆ ನಮ್ಮ ಸಂಘದ ವತಿಯಿಂದ ಅವರಿಗೆ ಕೂಡ ಅನಂತ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಹೇಳತ್ತ ಕೇಳ ನಿನಗ.
ಹೌದು.
ಶರಣರ ಪಾಲ ನಮಗ ಬಂದದ.
ಹೌದು.
ಶರಣರ ಆಭೂಷಣ ಏನು?
ಏನು?
ಮೈ ಮ್ಯಾಗ ಕೆಲವು ಶರಣರು ಬಿಳಿ ಪಂಜಾಬ್ ಬಿಳಿ ಅರ್ಬಿನೂ ಉಟ್ಟಾರ.
ಹೌದು.
ಕೆಂಪ ಪಂಜ ಬಿಳಿ ಪಂಜ ಕೆಂಪ ಮ್ಯಾಗಿಂದ ಅಂಗಿನೂ ಉಟ್ಟಾರ.
ಹೌದು.
ಖರೆ ಕೊರಳಾಗ ಲಿಂಗ, ಹಣಿ ಮ್ಯಾಗ ಭಸ್ಮ, ಸದಾನಕಾಲ ಪರಮಾತ್ಮನ ಮ್ಯಾಗ ಇದ್ದುದು ಧ್ಯಾನ.
ಹೌದು. ಹೌದು. ಹೌದು ಹೌದು.
ನಮಗ ನಿಮಗ ಅಜ್ಞಾನ ತೆಗೆದು ಪಾರಮಾರ್ಥ ಬೋಧನೆ ಯಾರ ಮಾಡ್ತಾರ ಅವರಿಗೆ ಶರಣರು ತಿಳಿ ಕರೀತಾರ.
ಹೌದು ಹೌದು.
ಅವ್ರಿಗೆ ಏನ ತಿಳಿ ಕರೀತಾರ?
ಶರಣರು.
ಶರಣರ ತಿಳಿ ಕರೀತಾರ.
ಹೌದು.
ಮಹಾತ್ಮರ ಹೇಳರಿ ನನ್ನ ಮಾತ.
ಹ್ಯಾಂಗ ಹೇಳಿದ್ರು?
ಛಲ ಬೇಕು ಶರಣರಿಗೆ ಪರಧನವಲ್ಲನೆಂಬ.
ಹೌದು.
ನೋಡ್ರಿ ಹೆಂಗ ಹೇಳ್ಯಾರ?
ಹ್ಯಾಂಗ ಹೇಳಿದ್ರು?
ಛಲ ಬೇಕು ಶರಣರಿಗೆ ಪರಧನವಲ್ಲನೆಂಬ, ಛಲ ಬೇಕು ಶರಣಂಗೆ ಪರದೈವ ವಲ್ಲನೆಂಬ, ಛಲ ಬೇಕು ಶರಣರಿಗೆ ಪರಸ್ತ್ರೀ ವಲ್ಲನೆಂಬ.
ಹೌದು. ಹೌದು ಹೌದು. ಹೌದು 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 ಹೌದು.
ಶರಣರಲ್ಲಿ ಛಲ ಬೇಕು
ಬೇಕು.
ಎದಕ್ಕ? ಪರಧನ ನಂದಲ್ಲ, ಪರವಸ್ತು ನಂದಲ್ಲ.
ಹೌದು ಹೌದು.
ಇದು ಒಂದು ದಿನ ಇದು ನಮ್ಮ ಜೊತೆಗೂಡಿನೂ ಬರಂಗಿಲ್ಲ.
ಹೌದು ಹೌದು.
ಅದರ ಮ್ಯಾಗ ಯಾವ ವೈರಾಗ್ಯ ತಾಳತನ ಅವರಿಗೆ ಶರಣರತಿ ಕರೀತಾರೆ.
ಹೌದು ಹೌದು.
ಪ್ರತಿಯೊಬ್ಬರ ಹೆಣ್ಣು ಮಕ್ಕಳು ಏನು ಅದಾರ ಎಲ್ಲ ನನ್ನ ತಾಯಿ ಸಮಾನ ತಿಳಿ ಯಾರ ತಿಳ್ಕೊತಾರ ಅವರಿಗೆ ಶರಣರ ತಿಳಿ ಕರೀತಾರ.
ಹೌದು ಹೌದು.
ಅವ್ರಿಗೆ ಏನ ತಿಳಿ ಕರೀತಾರ?
ಶರಣರು.
ಶರಣರಲ್ಲಿ ಎಂಥ ಪವಾಡದ ಒಂದು ದೃಷ್ಟಾಂತ ಹೇಳ್ತೀನಿ ನಿಮಗೆ.
ಹೌದು. ಹೌದು ಹೌದು.
ಬದಾಮಿ ಬನಶಂಕರಿ ಜಾತ್ರೆಗೆ ಇದ್ರಾಗ ಬಹಳ ಮಂದಿ ಇದಾಗ ಒಂದು ಥೋಡೆ ಮಂದಿ ಹೋಗಿ ನೋಡಿರ್ಬೇಕು ನೀವು.
ಹೌದು ಹೌದು.
ಬದಾಮಿ ಬನಶಂಕರಿ ತಾಯಿ ಜಾತ್ರೆ.
ಹೌದು.
ಆ ಬನಶಂಕರಿ ತಾಯಿ ಜಾತ್ರೆಗೆ ಶರಣರು ಯಾರು?
ಹೌದು. ಯಾರು?
ನವಲಗುಂದದ ನಾಗಲಿಂಗ ಮುತ್ಯನ ಶಿಷ್ಯ ತವನಪ್ಪ.
ಹೌದು ಹೌದು.
ನವಲಗುಂದ ನಾಗಲಿಂಗ ಮುತ್ಯ ದೊಡ್ಡ ಶರಣರಾದ್ರು.
ಹೌದು.
ಶರಣರಾಗಿ ಭೂಮಿ ಮ್ಯಾಗ ಕೀರ್ತಿ ಮಾಡಿ ಹೋಗ್ಯಾರ.
ಹೌದು ಹೌದು.
ಓ ಕಾಕ ನೋಡ ಮಸೀದನ
ಏನಾತು? ನವಲಗುಂದ
ನವಲಗುಂದ ನಾಗಲಿಂಗ ಮುತ್ಯ ದೊಡ್ಡ ಶರಣರಾಗಿ ಹೋದ್ರು.
ನಾಗಲಿಂಗಪ್ಪ ಹೌದಾ?
ಬದಾಮಿ ಬನಶಂಕರಿ ತಾಯಿ ಜಾತ್ರೆ ಒಳಗ ತವನಪ್ಪ ಅಂತೇಳಿ ನಾಗಲಿಂಗ ಮುತ್ಯನ ಶಿಷ್ಯ
ಹೌದು ಹೌದು. ಏನ್ ಮಾಡಿದ್ದ?
ದೊಡ್ಡ ಭಾಂಡ್ಯ ದುಕಾನ್ ಇಟ್ಟಾನ.
ಹೌದು.
ಏನಿಟ್ಟಾರ?
ಭಾಂಡ್ಯ ದುಕಾನ.
ದೊಡ್ಡ ಭಾಂಡ್ಯದ ದುಕಾನ್ ಇಟ್ಟಾರ. ಎಲ್ಲಾರು ಬಂದರು. ಆ ನಾಗಲಿಂಗ ಮುತ್ಯ ಆಯ್ತು, ಎಲ್ಲರೇ ಬಂದ್ರ ಅಲ್ಲಿ.
ಹೌದು.
ಯಾರು ಬಾಣಿಗೆ ಆಗಲ್ರಿ, ಒಂದು ಲಾಖ ರೂಪಾಯಿ ಖರ್ಚು ಮಾಡಿ ಭಾಂಡ್ಯ ದುಕಾನ್ ಇಟ್ಟಾನ.
ಹೌದು.
ನಾಗಲಿಂಗ ಮುತ್ಯ ಬಂದ ನೋಡ್ದ, ಏ ಮಗನ ತವನೇ ಇದ್ಯಾನ ಹೂಡಿದ್ಯೋ ತಾಯಿ ಜಾತ್ರೆಯಾಗ?
ಯಪ್ಪ ಭಾಂಡ್ಯ ದುಕಾನ್ ಇಟ್ಟಿದಂದವ.
ಯಪ್ಪ ಭಾಂಡ್ಯ ದುಕಾನ್ ಇಟ್ಟಿದ ವ್ಯಾಪಾರ ಹೆಂಗ ಹೆಂಗ ಆಗ್ಲಿಕತ್ತದ?
ಹೌದು.
ಯಪ್ಪ ವ್ಯಾಪಾರ ಹಿನ ಬೋಣಿಗಿನೇ ಆಗಿಲ್ಲ ಅಂದವ.
ಹೌದು ಹೌದು, ಒಂದು ಅಡಿಗೆ ಆಗಿಲ್ಲ.
ಏ ಮಗನ ಆ ಕುಂಡ್ರ ನನ್ನ ಗಲ್ಲದ ಮ್ಯಾಗ.
ಹೌದು.
ಹ್ಞೂ ಯಪ್ಪ ಕುಂಡ್ರಲ್ಲ ಅಂದ.
ಹೌದು.
ಸರಿ ಹೊರಗೆ ಬಾರಿ ದುಕಾನ್ ಅಂದ.
ಹೌದು.
ತವನಪ್ಪ ದುಕಾನ್ ಬಂದ ಒಂದು ಲಾಖ ಖರ್ಚು ಮಾಡಿ ಭಾಂಡ್ಯದ ದುಕಾನ್ ಇಟ್ಟಿದವ.
ಹೌದು.
ಹೊರಗೆ ಬಂದ ನಾಗಲಿಂಗ ಮುತ್ತೆ ಗಲ್ಲದ ಮ್ಯಾಗ ಕೂತ.
ಹೌದು.
ಎಷ್ಟೋ ಮಂದಿ ಹೆಣ್ಮಕ್ಳು ಬದಾಮಿ ಬನಶಂಕರಿ ತಾಯಿ ಜಾತ್ರೆಗೆ ದರ್ಶನಕತೆ ಹೊಂಟಾರ.
ಹೌದು.
ನಾಗಲಿಂಗ ಮುತ್ತೆ ನಿತ್ರಿ ಬಾಗಲ ಬಲ್ಲಿ.
ಹೌದು.
ಹೇ ತಂಗಿ ಇಲ್ಲಿ ಬಾ ಅನ್ನೋರು.
ಹೌದು.
ನಿನ್ನ ಮನ್ಯಾಗ ಟಾಕ್ಯದೇನು ಸ್ಟೀಲ್ದು ಇಲ್ಲ, ಒಯ್ದು
ಇಲ್ಲ. ಒಯ್ ಪುಕಾಟ್ ಒಯ್.
ನಿನ್ನ ಮನೆ ಹಂಡ್ಯದೇನು ಇಲ್ಲ, ಒಯ್ ಬಗೋಣ್ಯದೇನು ಇಲ್ಲ. ಕರ್ಕರ್ದೆಲ್ಲ ಹೆಣ್ಮಕ್ಳಿಗೆ ಕುಳ್ಳಗತ್ತ ಒಂದೇ ತಾಸದಾಗ ಒಂದು ಲಾಖ ರೂಪಾಯಿ ಭಾಂಡ್ಯ ದುಕಾನೆ ಲುಟಾವಾಗಿ ಹೋಯ್ತ್ರಿ.
ಹೌದು ಹೌದು ಮೋಕಳ.
ಖುಲ್ಲಾಯ್ತು.
ಹೌದು.
ಅವಾಗ ತವನಪ್ಪಗ ನಾಗಲಿಂಗ ಮುತ್ತೆ ಕೇತನ, ಏ ಮಗನ ತವನೇ ಹ್ಯಾಂಗಾಯ್ತೋ ವ್ಯಾಪಾರ ಅಂದ.
ಹೌದು ಹೌದು, ಏನಂತಾರ ತವನಪ್ಪ?
ಯಪ್ಪ ಎಟ್ಟ ಆನಂದದಿಂದ ವ್ಯಾಪಾರ ಐತ್ರಿ, ಭಾಳ ಚಲೋ ಐತಂದವ.
ಹೌದು.
ಇನ್ ಹ್ಯಾಂಗ ಮಾಡ್ತಿ ಮಗನ ಅಂದ ನಾಗಲಿಂಗ ಮುತ್ಯ.
ಹೌದು.
ನೀ ಹ್ಯಾಂಗ ಹೇಳ್ತಿ ಹ್ಯಾಂಗ ನಾ ಕೇಳತ್ತಂದ.
ಹೌದು ಹೌದು.
ಒಂದು ದೊಡ್ಡ ಅರಿವಿ ತಗೊಂಡು ಅದಕ್ಕೆ ಒಂದ್ರದಾಗ ಎರಡು ಹರಿದ್ರು.
ಹೌದು.
ಇದು ತಗೋ ಮಗನ, ನೀ ನಾಲ್ಕು ಕಾಲಿನ ಜೋಳಿಗೆ ಮಾಡು.
ಮಾಡು.
ಇವ ಒಂದು ತಗೊಂಡು ನಾಲ್ಕು ಕಾಲಿನ ಜೋಳಿಗೆ.
ಹೌದು.
ನಾ ಈ ಓಣಿ ಹಿಡಿದು ಹಿಂಗೆ ಬರ್ತಾ, ನೀ ಈ ಓಣಿ ಹಿಡಿದು ಬಾ.
ಹೌದು.
ಊರ ಹೊರಗ ದೊಡ್ಡದ ಬೈನ ಗಿಡ ಅದ, ತೆಳಗ ದೊಡ್ಡದ ಬಾಯಿ ಅದ, ಅಲ್ಲಿ ಬೈನ ಗಿಡದ ನೆರಳಿಗೆ ಊಟ ಮಾಡೋಣ ಮಗನ, ಇನ್ನೇನು ಮಾಡ್ತಿ, ಹೋಗ ಭಿಕ್ಷಾ ಬೇಡಂದ.
ಹೌದು. ಹೌದು.
ತವನಪ್ಪ ನಾಗಲಿಂಗ ಮುತ್ತನ ಶಿಷ್ಯ ನಾಲ್ಕು ಕಾಲಿನ ಜೋಳಿಗೆ ಹಾಕೊಂಡು ಭಿಕ್ಷಾ ಬೇಡಗತ್ತ ಬದಾಮಿ ಒಳಗ.
ಹೌದಾ? ಹೌದು ಹೌದು.
ಊರ್ ದಾಟಿ ಬಂದ. ಈ ಕಡೆ ನಾಗಲಿಂಗನ ಭಿಕ್ಷೆ ಬಿಡ್ಕೋತಿವ ಬಂದ.
ಹೌದಾ?
ಇಬ್ಬರು ಜೋಳಿಗೆ ಎತ್ತಲಾರ್ದಟ್ಟಾಗ್ಯಾವ್ರಿ ರೊಟ್ಟಿ ತುಂಬ್ಯಾವ.
ಹೌದು ಹೌದು. ಹೌದು.
ಹೊರಗ ಊರ್ ಹೋಗ ದೊಡ್ಡ ಬೈನ ಗಿಡ ಇತ್ತು, ತೆಳಗ ನೆಳ್ಳ, ಅದ್ರ ಮಗ್ಗಲದಾಗ ಬಾಯಿ ಇತ್ತು.
ಹೌದು.
ಇಬ್ಬರು ಅವು ಎರಡು ಜೋಳಿಗೆ ತಂದು ಇಳಿಸಿದ್ರು.
ಹೌದು.
ಇಳಿಸಿ ಕೈಕಾರ ತೊಕ್ಕೊಳಕ ಗುರು ಶಿಷ್ಯರು ಇಬ್ರು ಹೋಗ್ಯಾರ.
ಹೌದು.
ಬಾಯಿ ಒಳಗ ಕೈಕಾರ ತಕ್ಕೊಂಡು ತವನಪ್ಪ ಮ್ಯಾಗ ಬಂದು ಅವನ ಜೋಳಿಗೆನ ರೊಟ್ಟಿ ತೆಗೆದು ಉಣ್ಬೇಕತ್ತೆ ತೆಗೆದು ನೋಡ್ತಾನ, ಎಲ್ಲಾ ಜೋಳದ ರೊಟ್ಟಿ ಹೋಗಿ ಬಂಗಾರ ರೊಟ್ಟಿ ಆಗ್ಯಾವತ್ತ ಬಂಧುಗಳೇ. ಇದು ಶರಣರು ಮಾಡುವ ಪವಾಡ.
ಹೌದು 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 ಹೌದು.
ಯಾರು ಮಾಡೋದು?
ಶರಣರು ಮಾಡುದು ಪವಾಡ.
ಅವಾಗ ನಾಗಲಿಂಗ ಮುತ್ತಾಗ ತವನಪ್ಪ ಅಂದ, ಯಪ್ಪ ರೊಟ್ಟಿ ಎಲ್ಲ ಗಪ್ಪ ಆಗ್ಯಾವ ಅಂದವ.
ಬಂಗಾರ ಆಗ್ಯಾವೆಲ್ಲ.
ಎಲ್ಲ ಬಂಗಾರ ರೊಟ್ಟಿ ಆಗ್ಯಾವ ಅಂದ ಬಳಕ ಅಲ್ಲಿ ಶ ನಾಗಲಿಂಗ ಮುತ್ತೆ ಹೇಳ್ತಾನ, ತವನೇ ಮಗನ, ನಿನ್ನ ಭಾವ ಬಂಗಾರದ ತಿಳ ಮಗನ ನಿನಗ ಬಂಗಾರ ರೊಟ್ಟಿ ಕೊಟ್ಟಿದಂದ.
ಹಾ ಹಾ. ಹೌದು ಹೌದು ಹೌದು.
ಅದಕ್ಕೆ ಹೇಳೋದದ, ಮಹಾತ್ಮರ ತುಳಿದದ ಭೂಮಿ ಅದಿದು, ವೀರ ಸೂರರು ಹುಟ್ಟಿದ ಭೂಮಿ ಅದ, ಸಿದ್ಧರ ತುಳಿದದ ಭೂಮಿ ಅದಪ್ಪ.
ಹೌದು. ಹೌದು.
ಇಂಥ ಪುಣ್ಯ ಭೂಮಿ ಒಳಗ ಇಂಥ ಗಳೂರಿಗೆ ಅಂತ ಜಾಗೃತದಲ್ಲಿ ಇಂಥ ಪುಣ್ಯ ಭೂಮಿಯಲ್ಲಿ ಕಾರ್ಯಕ್ರಮ ನಡೆದದಂದ್ರ ಕಾಕ ನೀ ಡಾಂಬಿಕ ಮಾಡಬೇಡ, ನಿನಗ ನಂದು ವಿನಂತಿ ಅದ.
ಹೌದು ಹೌದು ಹೌದು.
ನನಗ ದಯವಿಟ್ಟು ನಿನ್ನ ಮನಿ ಮಗ ಅಂತೇಳಿ ವಿಷಯಗಳು ನೀ ಏನು ಕೇಳ್ತಿ ಕೇಳು.
ಹೋಗತ್ನಾಗ.
ಈ ವೇದಿಕೆ ಮ್ಯಾಗ ಬಂದು ನನಗೆ ಕೇಳಬೇಡ, ನಿನ್ನ ಕೋತನ ಆಗಲ್ಲ. ಈಗ ಸಂಜೆಗೆ ಕೇಳು, ನಿನಗೆ ಹೇಳಾರ್ದೆ ಹೋದ ನನಗೆ ಅಳಗಿ ಪಿಂಟು ಮಾಸ್ತರ್ತಿ ಕರಿಬೇಡ.
ಹೌದು ಹೌದು. ಹೌದು ಹೌದು.
ಹೌದಲ್ರಿ?
ಹೌದು.
ಅದಕ್ಕ ವಿಷಯ ನಡೀತದ ಹಾಲು ಮತದಾಗ.
ಹೌದು.
ಹ್ಯಾಂಗ
ಹ್ಯಾಂಗ ನಡೀತದ?
ರಾಯಪ್ಪ ಮಾಸ್ತರದ ನಮ್ಮದು ವಿಷಯ ನಡೀತಂದ್ರೆ ದಯವಿಟ್ಟು ಎರಡೂ ನಿಮ್ಮ ಮಕ್ಕಳೇ ಇಲ್ಲಿ.
ಹೌದು.
ಬರೇ ತೀರ್ಪು ಕೊಡೋದು ನೀವು ಕೈಯಾಗ ಬ್ರಹ್ಮ ತಕಡಿ ಕೈಯಾಗ ಹಿಡಿದು ಸುಮ್ಮ ಕುಂಡ್ರದಟ್ಟೆ ಕೆಲಸ.
ಹೌದು, ಯಾವಾಗ ವಾಚ್ಯ ಆಗ್ತದೆ ನೋಡುದು.
ಯಾವಾಗ ವಜ್ಜೆ ಆಗತ್ತದ ಅನ್ನೋದು ಇವತ್ತು ತಿಳಿತದ.
ಹೌದು.
ಎಲ್ಲಿ ಒಂದು ಮಾತು ಕೇಳೋದದ ರಾಯಪ್ಪನವರಿಗೆ.
ಏನು ಕೇಳೋದು ಮಾತ?
ಸಿದ್ಧ ಮಹಾಲಿಂಗರಾಯ ಮುತ್ಯನ ಗುರು ಯಾರು?
ಬೀರಣ್ಣ ಮತ್ತೆ.
ಬೀರದೇವ್ರ.
ಹೌದು.
ಅಂಶದ್ಧ ಮುತ್ಯನ ಗುರು ಯಾರು?
ಸೋಮಲಿಂಗ.
ಸೋಮಲಿಂಗ.
ಹೌದು.
ಹೌದಲ್ಲ?
ಹೌದು.
ಬೀರದೇವರ ಮುತ್ಯ.
ಹೌದು.
ಮಹಾಲಿಂಗರಾಯ ಮುತ್ಯನ ಹಿಂದಿನ ಜನ್ಮ ಯಾವ್ದದ?
ಯಾವುದು?
ದೇವರ ಗೆಳೆಯ ಬಪ್ಪಣನ ಅವತಾರದಾಗ.
ಹೌದು ಹೌದು.
ಕಂಬಾರ ಕಾರಣನ ಕುಲುಮೆ ಒಳಗ ಆಹುತಿ ಹೋಗಬೇಕಾಗಿತ್ತು.
ಹೌದು.
ಯಾಕಂದ್ರೆ ಅಲ್ಲಿ ಪಂಚಂಗಳ ರಂಗ ಅವು ಸರ್ವ ಸಾಹಿತ್ಯ ತಯಾರಾಗಬೇಕಾಗಿತ್ತು.
ಹೌದು ಹೌದು.
ಹೌದಲ್ಲ?
ಹೌದು.
ಅವು ಎದಕ್ಕಾಗಬೇಕಾಗಿತ್ತು? ಕೇಶವರಾಜನ ಹಿರಿಬ್ಯಾನಿ ತೆಗಿಬೇಕಾಗ್ಯದ ಅಲ್ಲಿ.
ಹೌದು ಹೌದು.
ಆ ಯಾಳಿಗೆ ಬೀರದೇವರಗ ಏಳ ತಲಿ ಯಾರು ಬೀರದೇವರಿಗೆ ಯಾರು ಹೇಳಿದ್ರು? ದೇವರ ಗೆಳೆಯ ಬಪ್ಪನ್ ಹೇಳ್ತಾನ.
ಹೌದು.
ಮೂರು ಪಟ್ಟಾದ ಬಳಿಕ ನಾನೇ ನಿನ್ನ ಸೇವಕ ಬರ್ತೇಳಿ.
ಹೌದು ಹೌದು.
ಹೌದಲ್ಲ?
ಹೌದು.
ಸಿದ್ಧ ಮಹಾಲಿಂಗರಾಯ ಮುತ್ತೆ ಹೇಳುದು ಖರೇನ ಸುಳ್ಳ?
ಹೇಳುದು ಖರೆ.
ಹೇಳುದು ಖರೆ ಇಲ್ಲ?
ಹೌದು.
ಮುಂದೆ ಬೀರದೇವರ ಮುತ್ಯ ಮುಂಜಾನೆ ಪೂಜೆ ಮಾಡಿದವರು ಸಂಜೆಗೆ ಉಳಿತಿತ್ತಲ್ಲ, ಸಂಜೆಗೆ ಪೂಜೆ ಮಾಡಿದವರು ಮುಂಜಾನೆ ಉಳಿತಿತ್ತಲ್ಲ.
ಹೌದು. ಹೌದು ಹೌದು.
ಆಟ ಅವತಾರಿಕ್ಕಿದ್ದ ಬೀರದೇವರ ಆಟ ಅವತಾರಿಕ್ ಇವನ ಉಗ್ರ ನೋಡಿ ನಾವಲ್ಲ ನೀವಲ್ಲ ನಾವು ಬಿಟ್ಟು ಓಡೋರು ಹೊಳ್ಳಿ ಬರ್ತಿತ್ತಲ್ಲ ಅವರು.
ಹೌದು. ಹೌದು ಹೌದು.
ಮತ್ತ ಮೊದಲೇ ದೇವರ ಗೆಳೆಯ ಬಪ್ಪಣ ನಿನಗೆ ಹೇಳಿದ, ಮುಂದ ಮೂರು ಪಟ್ಟಾದ ಬಳಿಕ ನಿನ್ನ ಸೇವಕ ಬರ್ತೇಳಿ.
ಹೌದು. ಹೌದು.
ಮತ್ತ ಗೋಡಾಗಿರಿ ಗುಡ್ಡಕ್ಕೆ ಹೋಗಿ ತಪ್ಪ ಏನ ಕಾರಣಕ್ಕಾಗಿ ಮಾಡದಿ?
ಹೌದು ಹೌದು.
ಹೌದಲ್ರಿ?
ಹೌದು.
ಗೋಡಗಿರಿ ಗುಡ್ಡಕ್ಕೆ ಹೋಗಿ ಸವಿಲಾರದಂತ ಶಿಷ್ಯ ಬೇಕಂತೇಳಿ ಯಾಕೆ ತಪ ಮಾಡ್ದಿ?
ಹೌದು.
ಶಿಷ್ಯ ಮಹಾಲಿಂಗರಾಯ ಮುತ್ತನ ಮ್ಯಾಗ ನಿನ್ನ ನಂಬಿಕೆ ಇತ್ತೋ ಏನ ಇಲ್ಲೋ?
ಹೌದು ಹೌದು.
ಹೌದಲ್ರಿ?
ಹೌದು.
ಇಲ್ಲಿ ಒಂದು ಮಾತು ಏನ ಕೇಳೋದದ?
ಏನು ಕೇಳೋದು?
ಮಹಾಲಿಂಗರಾಯ ಮುತ್ಯಾಗ ಪರಿಪರಿದಿಂದ ನೀ ಕಾಡಿದಿ.
ಹೌದು.
ಬೇಡಬಾರದ ಬೇಡದಿ.
ಹೌದು.
ಹುಲಿ ಹಾಲ ಹುಲಿಗಿಣ್ಣ ತಗೊಂಡ ಬಾ ಮಾಡಪ್ಪ ಅಂತೇಳಿ ಸತು ಪರೀಕ್ಷೆ ಮಾಡ್ದಿ.
ಹೌದು.
ಸಿದ್ಧ ಮಹಾಲಿಂಗರಾಯ ದಿಟ್ಟ, ಜಗತ್ತದಾಗ ಏನೇ ಬರಲಿ ನಿನ್ನ ದಯವೊಂದು ಇರ್ಲಿ ಅಂದ.
ಹೌದು ಹೌದು.
ತಾಯಿ ಹೋಗಬೇಡ ಮಾಳಪ್ಪ, ಬೆರಿಕೆದಲ್ಲ ಬೀರದೇವರ.
ಹೌದು.
ಹುಲಿ ಹಾಲ ತರ್ಲಕ್ಕ ಹೋದೆ ಅಂದ್ರೆ ಅಲ್ಲಿ ಬಶುಪಲಿ ಬಶುಪಕ್ಷಿ ಆಗಿರೈತಿ, ನೀ ಬ್ಯಾಡ ಅಂದ್ರ ಅವ್ರು.
ಹೌದು ಹೌದು.
ಆದ್ರೂ ಏನಂದ ಮಹಾಲಿಂಗರಾಯ ಮುತ್ಯ?
ತಾಯಿ,
ತಾಯಿ, ನನ್ನ ಪ್ರಾಣ ಹೋಗಲಿ, ಗುರುವಿಗಾಗಿ ಈ ನನ್ನ ಜನ್ಮ ಪಣಕ್ಕಿಟ್ಟಿದ.
ಹೌದು, ಗುರುವಿಗಾಗಿ. ಹೌದು.
ನಾ ಹೋಗಿ ಗುರು ಸೇವಾ ಮಾಡಿ ಗುರು ಬೇಡುದ ತರವಣಿ ಅಂದ.
ಹೌದು.
ಏನೇ ಬರ್ಲಿ ನಿನ್ನ ದಯವೊಂದು ಇರ್ಲಿ ಅಂದ.
ಹೌದು.
ಏನ್ ಬರ್ತದ ಬರ್ಲಿ, ನಿನ್ನ ದಯವೊಂದು ಇರ್ಲಿ ಅಂದ.
ಹೌದು.
ಹಾರ್ತಿ ನಿಂಬ್ಯಾಳ ಗುಡ್ಡಕ್ಕೆ ಹೋಗ್ಬೇಕಂದ್ರ ಇಲ್ಲಿ ಒಂದು ವಿಷಯ ಹೇಳುದದ ನಿಮಗ.
ಹೌದು. ಹೌದು.
ಹುಲಿ ಹಾಲ ತರಬೇಕಂದ್ರ ಯಾವಾಗ ಗಿಂಡಿ ಒಳಗೆ ನಿಂದ್ರಂಗಿಲ್ಲ ಅದು.
ಹೌದು, ಹುಲಿ ಹಾಲ
ಸ್ಟೀಲ್ದಾಗ ನಿಂದ್ರಂಗಿಲ್ಲ, ಕಬ್ಬಿಣದಾಗ ನಿಂದ್ರಂಗಿಲ್ಲ, ಪ್ಲಾಸ್ಟಿಕ್ದಾಗ ನಿಂದ್ರಂಗಿಲ್ಲ. ಹುಲಿ ಹಾಲು ನಿಂದಿರ್ಬೇಕಂದ್ರ ಬಂಗಾರ ಗಿಂಡಿ ಬೇಕು.
ಹೌದು ಹೌದು.
ಏನು ಬೇಕು?
ಹುಲಿ ಹಾಲು ನಿಂದಿರ್ಬೇಕಾದ್ರೆ ಬಂಗಾರ ಗಿಂಡಿ ಬೇಕು.
ಅದು ಚರಿಗೆ ಆಗಿರ್ ಚರಿಗೆರೆ ಇರಲಿ, ಸಟ್ಟಾರೆ ಇರಲಿ, ಏನೇ ಇರಲಿ, ಒಂದು ಯಾವಾಗ ಒಂದು ವಸ್ತು ಇರಲಿ, ಅದು ಬಂಗಾರದೇ ಬೇಕು.
ಹೌದು. ಹೌದು.
ಹುಲಿ ಹಾಲು ನಿಂದಿರ್ತಾವ, ಇಲ್ಲಾಂದ್ರೆ ಬ್ಯಾರೆದ್ರದಾಗ ತೂತು ಬೀಳ್ತದ.
ಹೌದು ಹೌದು. ಅಂತ ತಾಕತ್ ಹುಲಿ ಹಾಲಿನೊಳಗದ.
ಹುಲಿ ಹಾಲಿನಾಗದ.
ಹೌದು.
ಮಾಳಿಂಗರಾಯ ಮುತ್ಯ ಗುರು ಸೇವೆ ಮಾಡ್ತಿದ, ಹುಲಿ ಹಾಲು ತರ್ಲಿಕ್ಕೆ ಹಾರ್ತಿ ನಿಂಬೆಳ ಗುಡ್ಡಕ್ಕೆ ಹೊಂಟಾನ.
ಹೌದು.
ಸಿದ್ಧ ಮಹಾಳಿಂಗರಾಯ ಮುತ್ಯನ ಕೈಯಾಗ ಬಂಗಾರ ಗಿಂಡಿ ಯಾರು ಕೊಟ್ರು, ಮಹಾಳಿಂಗರಾಯ ಮುತ್ಯ ಯಾರ ಹೇಳಿದ್ರು ಇದ್ರಾಗೆ ಹಾಲು ನಿಂದಿರ್ತಾವ ಅಂತೇಳಿ.
ಹೌದು ಹೌದು ಹೌದು.
ಕೊಟ್ಟವ್ರು ಯಾರು ಬೇಕಲ್ಲ?
ಬೇಕಲ್ಲ.
ಹೋಗಿ ಹಾರ್ತಿ ನಿಂಬ್ಯಾಳ ಗುಡ್ಡದ ಹುಲಿ ಹಾಲು ತಂದಿ ತಂದು ಗುರುನಾಥನ ಸೇವಾ ಮಾಡಿ ಗುರುವಿಗೆ ಕೊಟ್ಟಿ ಇಟ್ಟೆಲ್ಲ ಕಾಡದ ಗುರು.
ಹೌದು. ಹೌದು.
ಒಂದೇ ರಾತ್ರಿ ಸತ್ತು ಪರೀಕ್ಷೆ ಮಾಡೋದಕ್ಕಾಗಿ ಹೋಮದ ಹೋಗಿ ಕೈಲಾಸಕ್ಕೆ ಹೋಗೋದಕ್ಕಾಗಿ ಸಾಕ್ಷಾತ್ ಶಿವಪಾರ್ವತಿಯರ ಪರೀಕ್ಷೆಗೆ ಬಂದರು.
ಹೌದು. ಹೌದು.
ಶೀಗಿ ಮಠದ ಮಧ್ಯದಲ್ಲಿ ಕಾತರ ಕಂಟಿ ತೆಳಗ ಶಿವಪಾರ್ವತಿ ರೂಪ ಬದಲು ಮಾಡಿಕೊಂಡು ಮಹಾರೋಗ ತೊಟ್ಟರು.
ಹೌದು. ಹೌದು ಹೌದು.
ನೆಳತಿದ್ರು. ನೆಳ್ಳುದು ನೋಡಿ ಸಿದ್ಧ ಮಾಳಿಂಗರಾಯ ಗುರು ಸೇವಕ್ಕೆ ಹೋಗುವಾಗ ನೋಡ್ತಾನ, ಯವ್ವ ಏನಾಗ್ಯದ ಅಂತೇಳಿ ಕೇಳದ.
ಹೌದು ಹೌದು. ಏನ್ ಹೇಳ್ತಾರ ಆಗ?
ಯಪ್ಪ ಮಹಾರೋಗ ಆಗ್ಯದು, ನಮ್ಗೆ ಯಾರು ಮುಟ್ಟಂಗಿಲ್ಲ, ನಾವು ಕೆಟ್ಟ ಪಾಪಿಗಳಂತೇಳಿ ಹಿಂಗ ಶಿವಪಾರ್ವತಿ ಹೇಳ್ತಿದ್ರು.
ಹೌದು ಹೌದು.
ಸಿದ್ಧ ಮಹಾಲಿಂಗರಾಯ ಮುತ್ತ ನ್ಯಾಲಿಗೆಯಲ್ಲಿ ಚರ್ರ ಚರ್ರ ನೆಕ್ಕಿ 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 ಶಿವಪಾರ್ವತಿ ಮಹಾರೋಗ ತೊಳೆದ.
ಹೌದು ಹೌದು.
ಅವಾಗ ಏನಂದ್ರ ಅವರು, ಮಾಳಪ್ಪ
ಏನಂದ್ರು? ಮಾಳಪ್ಪ,
ನಿನ್ನ ಪರೀಕ್ಷೆ ನೋಡೋದಕ್ಕೆ ನಾವು ಭೂಲೋಕಕ್ಕೆ ಅವತರಿಸಿ ಬಂದಿದ್ದೆವು.
ಹೌದು.
ಈ ಪರೀಕ್ಷಾದಾಗ ನೀ ಗೆದ್ದಿ ನಾವು ಧನ್ಯರಾದೇವು ಅಂದ್ರ ಅವರು.
ಹೌದು. ಹೌದು ಹೌದು.
ನಾವು ಮೂರು ಲೋಕದಾಗ ನಿನ್ನಂತ ಭಕ್ತಿವಾನ ಜಗತ್ತದಾಗ ಯಾರು ಇಲ್ಲ.
ಧನ್ಯರಾದೆವು. ಹೌದು ಹೌದು.
ಈ ಭಕ್ತಿಗೆ ನಾವು ಮೆಚ್ಚಿದ ಮಾಳಿಂಗರಾಯ ಏನು ಬೇಡ್ತೇಳ ಬೇಡಿದೆ ಕೊಡ್ತೇವಂದ್ರು.
ಹೌದು ಹೌದು. ಏನತ್ತಾನ ಮಾಳಿಂಗರಾಯ?
ಶಿವಪಾರ್ವತಿಯರು ಹೇಳಿದ ಬಳಿಕ ಸಿದ್ಧ ಮಾಳಿಂಗರಾಯ ಮುತ್ಯ ಅಂದ, ನಿಮ್ಮದು ಒಂದು ಆಶೀರ್ವಾದ ಇದ್ರೆ ಸಾಕಂದ.
ಹೌದು ಹೌದು.
ಅವಾಗ ಶಿವಪಾರ್ವತಿಯರು ಹೇಳ್ತಾರ, ಪ್ರತಿ ದೇವಳಿಗೆ ಅಮಾಸಿಗೆ ಮಧ್ಯರಾತ್ರಿಗೆ ನಾವೇ ನಿನಗ ಮುಂಡಾಸ ಸುತ್ತಿ ಹೋಗುತ್ತೇವೆ ಅಂತೇಳಿ ಆಶೀರ್ವಾದ ಕೊಟ್ಟಾರ.
ಹೌದು. ಹೌದು ಹೌದು.
ಕೇಳ್ರಿ ಇಲ್ಲಿ ವಿಷಯ ಹಂಗ ಬಿಡಿಸುವುದದ.
ಹೌದು.
ಶಿವಪಾರ್ವತಿಯರ ಆಶೀರ್ವಾದ ಕೊಟ್ಟು ಹೋದ್ರು ಇನ್ನೂ ತಕ್ಕ ಪ್ರತಿ ದೇವಳಿಗೆ ಅಮಾಸಿಗೆ ಹುಲಜಂತಿ ಒಳಗೆ ಸಿದ್ಧ ಮಹಾಳಿಂಗರಾಯ ಮುತ್ಯನ ಮುಂಡಾಸಾಗ್ತದ. ಎಲ್ಲರೂ ನಾವು ನೀವು ನೋಡೇ ಬಂದೇವ್ರಿದ್ದೆವು.
ಹೌದು ಹೌದು.
ಹೌದಲ್ಲ?
ಹೌದು.
ಇಲ್ಲಿ ಏನ ಕೇಳುದದ?
ಏನು ಕೇಳೋದು?
ಹಗಲಿರುಳು ಬೀರದೇವ್ರ ಸೇವೆ ಮಾಡುದು ಖರೆ ಏನ ಸುಳ್ಳ ಮಹಾಳಿಂಗರಾಯ ಮುತ್ಯ?
ಮಾಡುದು ಖರೆ.
ನಾ ನಿನ್ನ ಹೊಲಕ್ಕೆ ನಾ ದಗದಿಗೆ ಬಂದಿದ್ದ ತಿಳ್ಕೊ.
ಹೌದು.
ಒಂದು ದಿನ ದುಡ್ದಂದ್ರ ಆ ದುಡುಕಿಗೆ ನೀ ಪಗಾರ ನನಗೆ ಕೊಡ್ತೀಯ ಏನಿಲ್ಲ?
ಏ ಪಗಾರ ಕೊಡ್ಬೇಕಾಗ್ತದ್ರಿಪ್ಪ.
ಒಂದೇ ದಿನ ದುಡಿದಕ್ಕಾಗಿ ಶಿವ ಪಾರ್ವತಿಯರು ಇನ್ನೂ ತಕ್ಕ ಮುಂಡಾಸ್ ತರ್ತಾರ.
ಹೌದು.
ಹಗಲಿರುಳು ನೀ ನನಗೆ ಪರಿಪರಿದಿಂದ ಕಾಡದಿ, ಬೇಡಬಾರದು ಬೇಡದಿ ನಿನ್ನ ಸೇವಾ ನಾ ಮಾಡಿದ, ನನಗೆ ನೀ ಏನ ಕೊಟ್ಟಿ?
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ವಿಷಯಗಳ ಮಾತಾಡಬೇಕು, ತೂಕ ಜ್ಞಾನದಾಗಿರ್ಬೇಕು.
ಹೌದು.
ಮಾತ ಫಾಲ್ತುಕಾಗಿರ್ಬಾರ್ದು. ವಿಷಯ ಸಿದ್ಧಟಿಗೆ ಕೇಳಿದ್ರೆ ಜನ ಹೌದಂದಿರ್ಬೇಕು.
ಹೌದು ಹೌದು.
ಸಿದ್ಧ ಮಹಾಳಿಂಗರಾಯ ಮುತ್ತನ ಮುಂಡಾಸ.
ಹೌದಾ?
ಹುಲಜಂತಿ ಪ್ರತಿ ದೂಳಿಗೆ ಅಮಾಸಿ ಮಧ್ಯರಾತ್ರಿ ಒಳಗೆ ಮುಂಡಾಸ ಆಗುತ್ತದೆ.
ಹೌದು ಹೌದು.
ಶಿವಪಾರ್ವತಿಯರು ನಾವೇ ನಿನಗೆ ಮುಂಡಾಸ ತರ್ತೇವೆ ಮಾತು ಕೊಟ್ಟಾರ.
ಹೌದು.
ಮಹಾಳಿಂಗರಾಯ ಮುತ್ತನ ಗುಡಿಗಟ್ಟೆ ಮುಂಡಾಸ ಆಗಬೇಕಾಗಿತ್ತು. ಮಗ್ಗಲಕ ಬನ್ನಿ ಗಿಡಕ್ಕೆ ಮುಂಡಾಸ ಸುತ್ತದಂದ್ರೆ ಏನ ಕಾರಣ? ಮಹಾಳಿಂಗರಾಯ ಮುತ್ತನ ಸಿದ್ಧಟಿಗೆ ಮೊದಲು ಏನ ಬನ್ನಿ ಗಿಡ ಮೊದಲು?
ಹೌದು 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 ಹೌದು.
ಹೌದಲ್ರಿ?
ಹೌದು.
ವಿಷಯ ಇದ್ರಾಗ ಹೌದನ್ನಂಗ ವಿಷಯ ಹ್ಯಾಂಗ ಬಿಡಿಸ್ತೀನಿ ನೋಡ್ಬೇಕಾಗಿದೆ ಇಲ್ಲಿ.
ಹೌದು ಹೌದು.
ರಾಯಪ್ಪಣ ಮಾತ್ರಾಗ ಜ್ಞಾನದಾಗ ಜಗಳಾಗಲಿ, ಸಿದ್ಧಟ್ಟಿಗೆ ಒಳಗೆ ಜಗಳ ತೆಗಿಬೇಡ, ಆ ವಿಷಯದಾಗ ಮರ್ಮಿರ್ಬೇಕು ಅಂತ ಮಾತಿಲ್ಲಿ ಹೇಳು.
ಹಾ ಹಾ. ಹೌದಾ? ಹೌದು ಹೌದು.
ಕೂತು ಜನ ಹರಕತ್ತಿಲ್ಲ. ಇವತ್ತ ನಮ್ಮ ಊರ್ತನ ಯಾರು ಕಲಾವಿದರು ಬಂದದಕ್ಕೆ ನಾವು ಧನ್ಯರಾದೇವು ಅಂದದಕ್ಕೆ ನಾವು ಇಲ್ಲಿ ಬಂದದಕ್ಕೆ ಸ್ವಾರ್ಥಕ್ಕಾಗತ್ತದ.
ಹೌದು ಹೌದು ಹೌದು.
ಅದಕ್ಕೆ ಶರಣರು ಸಂತರ ವಿಷಯದಾಗ ನಡೀತದ. ಅದಕ್ಕೆ ತಾವೆಲ್ಲರೂ ಅನುಭವ ವಿಷಯ ಕೂತ ಕೇಳಬೇಕಾಗ್ಯದ.
ಹೌದು.
ಆ ಏನೇ ಮಾತಾಡೋದಾಗ ಅಲ್ಪಾದಿ ದೋಷಗಳೈತಂದ್ರು ತಾವು ಕ್ಷಮೆ ಮಾಡ್ಬೇಕಂತೆ ತಮ್ಮಲ್ಲಿ ಕಳ್ಕಳಿ ವಿನಂತಿ ಅದ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ
ಹಾಡಿ.
ಹಾಡೋದದ. ಯಾಕಂದ್ರ ಹೇಳ್ರಿ.